ಮಲ್ಲಿಕಾರ್ಜುನ, ಇಂದು ನನ್ನ ಗಂಡ ರವಿ ಮನೆಗೆ ಬರ್ತಾ ಇದ್ದಾರೆ. ಇವತ್ತು ನಮ್ಮಿಬ್ಬರ ಪ್ರಥಮ ರಾತ್ರಿ. ನಮ್ಮಿಬ್ಬರ ಬಾಳು ಜೀವನದ ಅಲೆಗಳಿಗೆ ಸಿಕ್ಕು ನನ್ನ ಬಾಳು ಚಿತ್ರ ವಿಚಿತ್ರವಾಗುತ್ತಿತ್ತು. ಮತ್ತೆ ಅದನ್ನು ದಡಕ್ಕೆ ಸೇರಿಸಿದವನು ತಂದೆ. ಈ ನಮ್ಮ ಬಾಳು ಬಂಗಾರವಾಗುವಂತೆ ಆಶೀರ್ವದಿಸು ತಂದೆ, ಆಶೀರ್ವದಿಸು.
ಹಲೋ
ಹಲೋ
ಹಲೋ ಭಾರತಿ, ನಾನು ರವಿ.
ರವಿ, ಹೇಳಿ.
ಈಗ ತಾನೇ ನಾನು ಬೆಂಗಳೂರಿಂದ ಬಂದಿದ್ದೀನಿ. ಟ್ರೈನ್ ತುಂಬ ಲೇಟಾಗಿ ಬಂತು. ರೈಲ್ವೆ ಸ್ಟೇಷನ್ನಿಂದ ಮಾತಾಡ್ತಾ ಇದ್ದೀನಿ.
ಹ್ಮ್ ಹ್ಮ್
ಇನ್ನೂ ಅರ್ಧ ಗಂಟೆಯಲ್ಲಿ ಬಂದು ಬಿಡ್ತೀನಿ. ನೀನು ನನ್ನ ದಾರಿ ತುಂಬ ಕಾಯ್ತಿರ್ಬೇಕಲ್ಲ.
ಹೌದು,
ಅರ್ಜೆಂಟಾಗಿ ಬರ್ತೀನಿ, ಫೋನ ಇಡ್ತೀನಿ.
ಬೇಗ ಬಂದ್ಬಿಡಿ.
ಓಕೆ.
ರವಿ ಫೋನ್ನಲ್ಲೇ ಮುದ್ದಾಡ್ತಾ ಇದ್ದಾರೆ. ಮನೆಗೆ ಬಂದ್ಮೇಲೆ ಇನ್ನೆಷ್ಟು ಸಂತೋಷ ಪಡ್ತಾರೋ ಏನೋ. ಇನ್ನೊಂದು ಅರ್ಧ ಗಂಟೆಯಲ್ಲಿ ರವಿ ಬರ್ತೀನಿ ಅಂತ ಹೇಳಿದ್ದಾರೆ. ಅವರು ಬಂದಾಗ ಆದಷ್ಟು ಬೇಗ ಸಂತೋಷದಿಂದ ನಾನು ಅವ್ರನ್ನ ಬರಮಾಡ್ಕೊಳ್ಬೇಕು. ಅವರ ಎಲ್ಲ ಆಸೆ ಆಕಾಂಕ್ಷೆಗಳನ್ನ ನೆರವೇರಿಸ್ಬೇಕು. ಕಾಲಿಂಗ್ ಬೆಲ್ ಆಗ್ತಾ ಇದೆ. ರವಿ ಬಂದ್ರು ಅಂತ ಕಾಣುತ್ತೆ. ಆದಷ್ಟು ಬೇಗ ಸಂತೋಷದಿಂದ ನಾನು ಅವ್ರನ್ನ ಸ್ವಾಗತ ಮಾಡಬೇಕು.
ಭಾರತಿ, ಚೆನ್ನಾಗಿದ್ಯಾ ಭಾರತಿ?
ನಾನು ತುಂಬಾ ಚೆನ್ನಾಗಿದ್ದೀನಿ. ಯಾರು ನೀವು?
ನಾನು ಭಾರತಿ, ನಿನ್ನ ಪ್ರೀತಿ ಗಂಡ ಮಂಜು. ನೀನು ಚೆನ್ನಾಗಿದ್ಯಾ ಭಾರತಿ? ನೀನು ಚೆನ್ನಾಗಿದ್ಯಾ ಅಂತ ನನಗೆ ಗೊತ್ತು ಭಾರತಿ. ಯುದ್ಧದಲ್ಲಿ ನಾನು ಸತ್ಯ ಎಂದು ಸುಳ್ಳು ಸುದ್ದಿ ಹಬ್ಬಿಸಿ ಬಿಟ್ಟರು ಭಾರತಿ, ಸುಳ್ಳು ಸುದ್ದಿ ಹಬ್ಬಿಸಿ.
Bharati, ಯುದ್ಧ ಮಾಡುವಾಗ ನಮ್ಮ ಪಡೆ ಮೇಲೆ ವೈರಿಗಳು ಬಾಂಬ್ ಎಸೆದಿದ್ದರು. ಸಿಡಿದು ಬಂದ ಬಾಂಬಿನಿಂದ ನನ್ನ ತಲೆಗೆ ಭಾರವಾಗಿ ಏಟು ಬಿದ್ದಿತ್ತು. ನಾನು ಅಲ್ಲೇ ಪ್ರಜ್ಞೆ ತಪ್ಪಿ ಬಿದ್ದಿದ್ದೆ. ಸಾವಿರಾರು ಜನರ ಸೈನಿಕರ ಅಂತ್ಯಕ್ರಿಯೆಯಲ್ಲಿ ಮಂಜೂನು ಇದ್ದಾನೆ ಎಂದು ತೀರ್ಮಾನವಾಯಿತು. ಮುಂದೆ ಯಾರೋ ಪುಣ್ಯವಂತರು ಕರೆದುಕೊಂಡು ಹೋಗಿ ಆಸ್ಪತ್ರೆಗೆ ಸೇರಿಸಿ, ನೀನು ಯಾರು, ನಿನ್ನ ಹೆಸರೇನು, ನಿನ್ನ ಊರು ಯಾವುದು ಎಂದು ಕೇಳಿದರು. ಹೇಳುವಂತ ಪ್ರಜ್ಞೆ ನನ್ನಲ್ಲಿರಲಿಲ್ಲವಂತೆ. ಬಹುದಿನಗಳ ನಂತರ ನನಗೆ ಪ್ರಜ್ಞೆ ಬಂತು. ಪ್ರಜ್ಞೆ ಬಂದಾಗ ನೇರವಾಗಿ ನಿನ್ನ ಮುಖ ನೋಡಬೇಕೆಂಬ ಹಂಬಲದಿಂದ ಓಡೋಡಿ ಬಂದೆ ಭಾರತಿ, ಓಡೋಡಿ ಬಂದೆ. ಭಾರತಿ, ನಾನು ಇಷ್ಟೊಂದು ಮಾತನಾಡ್ತಾ ಇದ್ದೀನಿ, ನೀನು ಮೌನವಾಗಿದೆ ಇದಲ್ಲ, ಯಾಕೆ ಭಾರತಿ? ನನ್ನ ಮೇಲೆ ಏನಾದರೂ ತಪ್ಪು ತಿಳಿದುಕೊಂಡಿದೀಯಾ? ನನ್ನ ಗಂಡ 3 ವರ್ಷಗಳಾದರೂ ಬರಲಿಲ್ಲ, ಅಲ್ಲೇ ಯಾವುದಾದರೂ ಹೆಣ್ಣು ನೋಡಿ ಮದುವೆ ಆಗಿದ್ದಾನೆ ಎಂದು ನೀನು ತಿಳಿದುಕೊಂಡಿದ್ದೀಯಾ? ಛೇ ಛೇ, ಅಂತ ಕೆಲಸ ಮಾಡಲಿಲ್ಲ ಭಾರತಿ, ಮಾಡಲಿಲ್ಲ. ಯಾಕಂದರೆ ನೀನು ಅಂತ ಕೆಲಸ ಮಾಡಿಲ್ಲ ಅಂದ ಮೇಲೆ ನಾನೇಕೆ ಮಾಡಲಿ ಭಾರತಿ, ನಾನೇಕೆ ಮಾಡಲಿ? ಪ್ರೀತಿಯ ಹೆಂಡತಿ ಇರುವಾಗ ಗಂಡ ಮತ್ತೊಂದು ಮದುವೆ ಆಗಬಾರದು. ಗಂಡನಿದ್ದ ಮೇಲೆ ಹೆಂಡತಿ ಇನ್ನೊಂದು ಮದುವೆ ಆಗಬಾರದು. ಅಂತ ಹೊಲಸು ಕೆಲಸ ಮಾಡುವವರು ಅವರು ಜಾರಣಿಯ ಮಕ್ಕಳು ಭಾರತಿ, ಜಾರಣಿಯ ಮಕ್ಕಳು. ಭಾರತಿ ಮಾತಾಡು, ಭಾರತಿ ಮಾತಾಡು. ಯಾಕೆ ನನ್ನ ಮೇಲೆ ಕೋಪವೇ?
ಮಂಜು, ನಾನೇನಂತ ಮಾತಾಡ್ಲಿ ಮಂಜು, ನಾನೇನು ಅಂತ ಮಾತಾಡ್ಲಿ ಮಂಜು.
ಯಾಕೆ ಭಾರತಿ, ನನ್ನ ಮೇಲೆ ಕೋಪವೇ?
ಮಂಜು, ದಯವಿಟ್ಟು ನನ್ನ ಮುಟ್ಟಬೇಡಿ ಮಂಜು, ನನ್ನ ಮುಟ್ಟಬೇಡಿ.
ಯಾಕೆ ಭಾರತಿ, ನಾನು ನಿನ್ನ ಮುಟ್ಟಬಾರದಾ? ಸಾವಿರಾರು ಜನರ ಸಮ್ಮುಖದಲ್ಲಿ ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟಿದ ಗಂಡ ನಾನು. ನಿನ್ನ ಮುಟ್ಟುವ ಹಕ್ಕು ನನಗಿಲ್ಲವೇ? ನಾನು ನಿನ್ನ ಗಂಡನಲ್ಲವೇ ಭಾರತಿ, ಗಂಡನಲ್ಲವೇ?
ಮಂಜು, ನನ್ನ ಗಂಡ ನೀವು ಹೌದು, ಆದ್ರೆ ನಿಮ್ಮ ಹೆಂಡತಿ ನಾನಲ್ಲ.
ಭಾರತಿ!
ನಿಮ್ಮ ಹೆಂಡತಿ ನಾನಲ್ಲ.
ಭಾರತಿ, ಅಂದರೆ ನಿನ್ನ ಮಾತಿನ ಅರ್ಥ?
ಮಂಜು, ನೀವು ಯುದ್ಧದಲ್ಲಿ ಸತ್ತು ಹೋದ್ರಿ ಅಂತ ವಿಷಯ ಗೊತ್ತಾಯ್ತು. ಊರು ಜನ ಏನೇನೋ ಎಲ್ಲ ಮಾತಾಡಿದ್ರು. ಆದ್ರೆ ನಾನು ಕೂಡ ನಿಮಗೊಂದು ಮಾತು ಕೊಟ್ಟಿದ್ದು ಸತ್ಯ. ಆದ್ರೆ ಆ ವಿಧಿ ನನ್ನ ಇತಿಹಾಸವನ್ನೇ ಬದಲಾಯಿಸ್ಬಿಡ್ತು ಮಂಜು, ನನ್ನ ಇತಿಹಾಸವನ್ನೇ ಬದಲಾಯಿಸ್ಬಿಡ್ತು.
ಭಾರತಿ, ಈಗ ಆಗಿದ್ದಾದರೂ ಏನಾಗಿದೆ? ನಾನು ಮರಳಿ ಬಂದಿರುವೆನಲ್ಲ, ಏಕೆ ಅಳುತ್ತಿರುವೆ ನೀನು?
ಮಂಜು, ನೀವು ಯುದ್ಧದಲ್ಲಿ ಸತ್ತು ಹೋದ್ರಿ ಅಂತ ಗೊತ್ತಾದ ಮೇಲೆ ನಾನು ವಿಧವೆಯಾದೆ. ಸ್ವಲ್ಪ ದಿನಗಳ ಹಿಂದೆ ನಾನು
ನೀನು
ಸ್ವಲ್ಪ ದಿನಗಳ ಹಿಂದೆ ನಾನು
ಹೇಳು ಭಾರತಿ.
ಮತ್ತೊಂದು ಮದುವೆ ಆದೆ.
ಭಾರತಿ!
ಭಾರತಿ, ಯಾಕೆ ಭಾರತಿ ನೀನು ಮತ್ತೊಂದು ಮದುವೆ ಆದೀಯಾ? ಬೆಳದಿಂಗಳ ಅಂಗಳದಲ್ಲಿ ಚಂದ್ರ ಚಕೋರಿಯಾಗಿ ಎದೆಗೆ ಎದೆ ಹಚ್ಚಿ ತುಟಿಗೆ ತುಟಿಯನ್ನಿಟ್ಟು ಕಣ್ಣಲ್ಲಿ ಕಣ್ಣನ್ನಿಟ್ಟು ಪ್ರೀತಿ ಮಾಡಿ ನೀನೇ ನನ್ನ ನಲ್ಲನೆಂದು ಹೇಳಿದ ಪ್ರಿಯತಮನಿಗೆ ಈಗ ನೀನು ಹೇಳುವ ಮಾತು ಮತ್ತೊಂದು ಮದುವೆ. ಹೂವಾಗಿ ಅರಳಿದ ಮೇಲೆ ಮಕರಂದ ಹೀರುವ ದುಂಬಿ ನೀನೆಂದು ನನ್ನ ಹೃದಯದಲ್ಲಿ ನಿನ್ನ ಭಾವಚಿತ್ರ ಇಟ್ಟುಕೊಂಡು ಪೂಜಿಸಿದ ಪ್ರಿಯತಮನಿಗೆ ನೀನು ಹೇಳುವ ಮಾತು ಮತ್ತೊಂದು ಮದುವೆ. ಭಾರತಿ, ವೀರ ಧೀರ ದೇಶ ಪ್ರೇಮಿ ಎಂದು ಹೊಗಳಿ ರಣರಂಗಕ್ಕೆ ಯುದ್ಧ ಮಾಡಲು ಗಂಡನನ್ನು ಕಳಿಸಿ ಮರಳಿ ಬಂದ ನಿನ್ನ ಗಂಡನಿಗೆ ನೀನು ಹೇಳುವ ಮಾತು ಮತ್ತೊಂದು ಮದುವೆ. ತದಿಯ ಸಂತೋಷ ಭಾರತಿ, ತುಂಬಾ ಸಂತೋಷ ಭಾರತಿ. ಜನರು ಅವತ್ತು ಏನು ಹೇಳಿದ್ದರು ಭಾರತಿ, ಏನು ಹೇಳಿದ್ದರು? ಮಂಜು ಸತ್ತು ಹೋದನಂತ ಹೇಳಿದ್ದರು. ಆದರೆ ನಾನು ಆವತ್ತು ಸಾಯಲಿಲ್ಲ ಭಾರತಿ, ಆವತ್ತು ಸಾಯಲಿಲ್ಲ. ಈಗ ಇವತ್ತು ನಿನ್ನ ಮಾತು ಕೇಳಿ ಸತ್ತು ಹೋದೆ ಭಾರತಿ, ಸತ್ತು ಹೋದೆ.
ನಾನು ಬದುಕಿದ್ದು ಸತ್ತ ಭಾರತಿ, ಬದುಕಿದ್ದು.
ನಾನೇನ್ ಮಾಡ್ಲಿ ಮಂಜು, ನೀವು ಯುದ್ಧದಲ್ಲಿ ಸತ್ತು ಹೋದ್ರಿ ಅನ್ನೋ ವಿಷಯ ತಿಳಿದ ಮೇಲೆ ನಾನು ಮದ್ವೆ ಆದೆ ಮಂಜು.
ಭಾರತಿ, ತಪ್ಪು ನಿನ್ನದಲ್ಲ ಭಾರತಿ, ನಿನ್ನದಲ್ಲ. ನನ್ನವರು ಸೋದರ ಮಾವನ್ನ ಮಗಳಂತ ತಿಳಿದು ನಿನ್ನ ಕೊರಳಿಗೆ ತಾಳಿ ಕಟ್ಟಿದಿನಲ್ಲ, ಅದು ನನ್ನ ತಪ್ಪು ಭಾರತಿ, ನನ್ನ ತಪ್ಪು. ಭಾರತಿ, ಏಕೆ ಮೌನವಾಗಿರುವೆ? ಮಾತಾಡು ಭಾರತಿ, ಮಾತಾಡು.
ಮಂಜು, ನನ್ನ ಮೇಲೆ ನಿಮಗ್ ಸಿಟ್ಟಿದ್ರೆ ನನ್ನ ಕತ್ತು ಹಿಚುಕಿ ಕೊಂದು ಬಿಡಿ, ಆದ್ರೆ ಈ ರೀತಿ ಚಿತ್ರ ಹಿಂಸೆ ಕೊಡಬೇಡಿ ಮಂಜು.
ನಿನ್ನ ಕತ್ತು ಹಿಚ್ಚಿಗೆ ಕೊಲ್ಲಿ ನಾನು ಯಾವ ಪಾಪಕ್ಕೆ ಗುರಿಯಾಗಲಿ ಭಾರತಿ, ಯಾವ ಪಾಪಕ್ಕೆ ಗುರಿಯಾಗಲಿ? ಇನ್ನು ನೀನು ಸಂಸಾರ ಮಾಡಬೇಕಾದವಳು, ವಿದ್ಯಾವಂತಳಾದ ನೀನು ಈ ಸಮಾಜ ಸುಧಾರಣೆ ಮಾಡಬೇಕಾದವಳು. ನಿನ್ನ ಕತ್ತು ಹಿಚ್ಕಿ ಕೊಂದರೆ ನನಗೆ ಪುಣ್ಯ ಸಿಗಲಾರದು ಭಾರತಿ, ಸಿಗಲಾರದು. ಬೇಕಾದರೆ ಸಂಸಾರ ಮಾಡಲಾರದ ಸನ್ಯಾಸಿ ನಾನು, ಹೆಂಡತಿ ಪ್ರೀತಿ ಅರಿಯದ ಒಬ್ಬ ದೇಶ ಭ್ರಷ್ಟ ನಾನು. ಬೇಕಾದರೆ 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 ನೀನೇ ನನ್ನ ಕೊಲೆ ಮಾಡು ಭಾರತಿ, ನೀನೇ ನನ್ನ ಕೊಲೆ ಮಾಡು. ನಿನಗೆ ಸ್ವರ್ಗವಾದರೂ ಸಿಗುತ್ತದೆ. ಯಾಕಂದರೆ ಇಬ್ಬರು ಗಂಡಂದಿರ ಪ್ರೀತಿ ಗೆದ್ದು ಹೆಂಡತಿ ನೀನು. ಮಾತಾಡು ಭಾರತಿ, ಮಾತಾಡು.
ನೋಡಿ, ನಾನು ಮಾಡಿದ ತಪ್ಪಿಗೆ ಯಾವ ಶಿಕ್ಷೆ ಬೇಕಾದ್ರೂ ಕೊಡಿ, ಆದ್ರೆ ನಿಮಗೆ ಅವಮಾನ ಆಗ್ಬೇಕು ಅಂತ ನಾನು ಮದುವೆ ಮಾಡ್ಕೊಂಡಿಲ್ಲ. ನನ್ನ ಹಣೆಯಲ್ಲಿ ಏನು ಹಣೆ ಬರಹ ಬರದಿತ್ತು ಆ ರೀತಿಯಾಗಿದೆ. ನನ್ನ ತಪ್ಪಿಗೆ ನೀನು ಯಾವ ಶಿಕ್ಷೆ ಕೊಟ್ಟರು ಅನುಭವಿಸ್ತೀನಿ ಮಂಜು, ನಾನು ಅನುಭವಿಸ್ತೀನಿ.
ನಾನಾವ ಶಿಕ್ಷೆ ಕೊಡಲಿ ನಿನಗೆ? ನಂದೊಂದು ಮಾತು ನಡೆಸಿಕೊಟ್ಟರೆ ಸಾಕು.
ಒಂದ್ಯಾಕೆ ಮಂಜು, ಒಂದ್ಯಾಕೆ? ನಿಮ್ಮ 100 ಮಾತುಗಳನ್ನ ಬೇಕಾದ್ರೂ ನಡೆಸ್ಕೊಡ್ತೀನಿ. ಹೇಳಿ, ನನ್ನ ಪ್ರಾಣ ಬೇಕಾದ್ರೂ ಕೊಡ್ತೀನಿ ಹೇಳಿ.
ಛೇ ಛೇ ಛೇ, ನಿನ್ನ ಪ್ರಾಣ ಕೇಳುವಂತ ಕಟುಕ ನಾನಲ್ಲ ಭಾರತಿ, ನಾನಲ್ಲ. ದಯವಿಟ್ಟು ನನ್ನ ಮಾತನ್ನು ನಡೆಸಿಕೊಡಿ ಅಂತ ನನಗೆ ವಚನ ಕೊಡು ಭಾರತಿ, ವಚನ ಕೊಡು.
ಮಂಜು, ನನ್ನ ಹೆತ್ತ ತಂದೆ ತಾಯಿಗಳ ಆಣೆ ಮಾಡಿ ನಿಮಗೆ ವಚನ ಕೊಡ್ತೀನಿ, ಅದೇನ್ ಕೇಳಿ.
ಹಾಗಾದರೆ ಇವತ್ತಿನಿಂದ ನಾನು ನಿನಗೆ,
ನನಗೆ
ನಾನೊಬ್ಬ ನಿನ್ನ ಮಗನೆಂದು ತಿಳಿದುಕೋ ಭಾರತಿ, ಮಗನೆಂದು ತಿಳಿದುಕೋ.
ಮಂಜು, ನೀವೇನ್ ಮಾತಾಡ್ತಾ ಇದ್ದೀರಾ ಮಂಜು? ನಾನ್ ನಿಮಗೆ ತಾಯಿ ಆಗ್ಬೇಕಾ?
ಅನಿವಾರ್ಯ ಭಾರತಿ, ಅನಿವಾರ್ಯ. ಏನು ಮಾಡೋದು? ನಿನ್ನ ಗಂಡನಾಗಿ ನಿನ್ನೊಂದಿಗೆ ಸಂಸಾರ ಮಾಡುವ ಪುಣ್ಯವಂತೂ ನಾನು ಪಡೆಯಲಿಲ್ಲ. ಕನಿಷ್ಠ ಪಕ್ಷ ನಿನ್ನ ಮಗನಾಗಿ ನಿನ್ನ ಪಾದ ಸೇವೆ ಮಾಡಿದರೆ ಪುಣ್ಯ ಸಿಗುತ್ತದೆ ಅಂತ ಕೇಳ್ತೀನಿ ತಾಯಿ.
ಮಂಜು, ಮಂಜು, ಏನ್ ಹೇಳ್ತಾ ಇದ್ದೀರಾ
ದಯವಿಟ್ಟು ದಯವಿಟ್ಟು ನನ್ನ ಮಾತು ನಡೆಸಿಕೊಡು ತಾಯಿ, ನನ್ನ ಮಾತು ನಡೆಸಿಕೊಡು.
ಮಂಜು? ನೀವಿದೇನ್ ಹೇಳ್ತಾ ಇದ್ದೀರಾ, ಏನ್ ಮಾತಾಡ್ತಿದ್ದೀರಾ ಮಂಜು?
ಹಲೋ ಭಾರತಿ.
ಬನ್ನಿ ರವಿ, ಈಗ ಬಂದ್ರ?
ಭಾರತಿ, ಯಾರವರು? ರೀ ಮಿಸ್ಟರ್, ಯಾರು ನೀವು? ನನ್ನ ಭಾರತಿಗೆ ಏನಾಗಬೇಕು ನೀವು?
ನಾನು ಇವರಿಗೆ ಏನಾಗಬೇಕಂತ ಅವರ ಬಾಯಿಂದನೇ ಕೇಳಿ.
ಭಾರತಿ, ಯಾರಿವ್ರು?
ಅವರು ಅವರು
ನಾನೇ ಹೇಳ್ತೀನಿ ನೋಡರಿ, ನಾನು ಇವರಿಗೆ ಮಗನಾಗಬೇಕ್ರಿ, ಮಗನಾಗಬೇಕು.
ಮಗನಾಗಬೇಕೇ?
ಹೌದ್ರಿಯಪ್ಪ, ಹೌದು. ಹೊಟ್ಟೆಯಿಂದ ಹುಟ್ಟಿದ ಮಗನಲ್ಲರಿ, ಹೆತ್ತ ತಾಯಿಯನ್ನು ಕಳೆದುಕೊಂಡ ಮೇಲೆ ನನ್ನ ಭಾವನೆಗಳಿಂದ ಪಡೆದುಕೊಂಡು ಬಂದ ತಾಯಿರಿವಳು, ಪಡೆದುಕೊಂಡು ಬಂದ ತಾಯಿ. ನಮ್ಮ ತಾಯಿನ ಮಾತನಾಡಿಸಿ ಹೋಗಬೇಕಂತ ಬಂದಿದ್ದೆ. ನಮ್ಮವ್ವನ ಗಂಡ ನಮ್ಮಪ್ಪ ಹ್ಯಾಂಗ ಇರಬೇಕು ಅನ್ನುವಷ್ಟರಲ್ಲಿ ದೇವರು ಬಂದಂಗ ಬಂದ್ಬಿಟ್ರಪ್ಪ, ದೇವರು ಬಂದಂಗ ಬಂದ್ಬಿಟ್ರಿ ಅಪ್ಪ. ನಮ್ಮ ತಾಯಿನ, ಈ ನನ್ನ ತಾಯಿನ ಯಾವುದು ತೊಂದರೆ ಬಾರದಂತೆ ನೋಡಿಕೊಂಡು ಹೋಗ್ರಿ ಅಂತ ನಿಮ್ಮ ಪಾದ ಮುಟ್ಟಿ ಕೇಳ್ತೀನಿ.
ಹೇಳಪ್ಪ ಮಂಜು. ಛೇ ಛೇ, ಎಂತ ಮಾತಾಡುವೆ? ನಿನ್ನ ತಾಯಿಗೆ ಯಾವುದೇ ತೊಂದರೆ ಆಗದಂತೆ ನೋಡಿಕೊಂಡು ಹೋಗೋ ಜವಾಬ್ದಾರಿ ನನಗಿರ್ಲಿ. ಭಾರತಿ, ಇಂಥವನನ್ನು ನಿನ್ನ ಮಗ ಅಂತ ಹೇಳ್ಕೋಲಕ್ಕೆ ಎಷ್ಟು ಜನ್ಮದ ಪುಣ್ಯ ಮಾಡಿರ್ಬೇಕು ಭಾರತಿ, ಎಷ್ಟು ಜನ್ಮದ ಪುಣ್ಯ ಮಾಡಿರ್ಬೇಕು.
ನಿಮ್ಮ ಮಾತು ನಿಜ ರೀ. ನನ್ನಂಥ ಪುಣ್ಯವಂತೆ ಈ ಜಗತ್ತಲ್ಲೇ ಯಾರೂ ಇಲ್ರಿ. ನನ್ನಷ್ಟು ಪುಣ್ಯವನ್ನ ಈ ಜಗತ್ತಲ್ಲಿ ಯಾರೂ ಮಾಡಿಲ್ರಿ, ಯಾರೂ ಮಾಡಿಲ್ಲ.
ಭಾರತಿ, ಮಗ ಮನೆಯವರಿಗೆ ಬಂದಿದ್ದಾನೆ, ಒಳಗಡೆ ಕರೆದುಕೊಂಡು ಹೋಗಿ ಊಟನಾದ್ರು ಮಾಡಿಸು.
ಬ್ಯಾಡ್ರಪ್ಪ, ಬ್ಯಾಡ್ರಿ. ಈಗಾಗಲೇ ಹೊಟ್ಯಾಗ ಕರಗಲಾರದಂತ ಊಟ ಮಾಡೀನ್ರಿ, ಕರಗಲಾರದಂತ ಊಟ ಮಾಡೀನಿ. ನಾನು ನನ್ನ ಮನೆಗೆ ಮುಟ್ಟಿದರೆ ಸಾಕು, ನೀವು ಇಬ್ಬರು ಸಂತೋಷವಾಗಿ ಇರ್ಬೇಕಂತ ಆ ದೇವರಿಗೆ ಬೇಡಿಕೊಳ್ಳುತ್ತೇನ್ರಪ್ಪ, ಬೇಡಿಕೊಳ್ಳುತ್ತೇನೆ. ಇಬ್ಬರು ಸಂತೋಷವಾಗಿ ಸಂಸಾರ ಮಾಡ್ರಪ್ಪ, ಸಂತೋಷವಾಗಿ ಸಂಸಾರ ಮಾಡ್ರಿ.
ಆದರೆ ನನ್ನ ತಾಯಿನಷ್ಟು ಚೆನ್ನಾಗಿ ನೋಡ್ಕೊಳ್ರಪ್ಪ, ಚೆನ್ನಾಗಿ ನೋಡ್ಕೊಳ್ರಿ. ಇಬ್ಬರು ಸಂತೋಷವಾಗಿ ಸಂಸಾರ ಮಾಡಿ, ಸಂಸಾರ ಮಾಡಿ. ನಾನು ಬರುತ್ತೇನೆ.
ಭಾರತಿ, ಬೇಗ ಬರಬೇಕಾದವನು ತುಂಬಾ ತಡ ಮಾಡಿ ಬಂದೆ. ನನ್ನನ್ನು ಕ್ಷಮಿಸಿಬಿಡು ಭಾರತಿ.
ಇಷ್ಟಕ್ಕೆಲ್ಲ ಕ್ಷಮೆ ಯಾಕೆ ಕೇಳ್ತಾ ಇದ್ದೀರಾ? ಸುಸ್ತಾಗಿ ಬಂದಿದ್ದೀರಾ, ಬನ್ನಿ ಮುಖ ತೊಳ್ಕೊಳ್ಳಿ, ಊಟ ಮಾಡೋರಂತೆ.
ಅದೆಲ್ಲ ಆಮೇಲೆ.
ಹಾಗಿದ್ರೆ ಈಗೇನ್ ಬೇಕಾಗಿದೆಯೋ ದರೆಗಳಿಗೆ?
ಪ್ರಯಾಣ ಮಾಡಿ ತುಂಬಾ ಬೇಸರವಾಗಿದೆ. ನಿನ್ನ ಕಂಠದಿಂದ ಒಂದು ಮಧುರವಾಣಿ ಸಾಗಿ ಬರಲಿ.
ತುಂಬಾ ತುಂಟ ನೀವು.